Hi friends, welcome back to my channel DG Gowda Vlogs in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಟ್ರಿಪ್ ಹೋಗ್ತಾ ಇದ್ದೀವಿ. ಬನ್ನಿ, ನಮ್ಮ ಜೊತೆ ನೀವು ಟ್ರಿಪ್ ಮಾಡಿರಂತೆ ನೋಡ್ಕೊಂಡು ಬರೋಣ. ಯಾವ ದೇವಸ್ಥಾನ ಅಂತ ಹೇಳಿ ಹೇಳ್ತೀನಿ. ನಾವಿವತ್ತು ಹೋಗ್ತಾ ಇರೋದು ಮುತ್ತತ್ತಿಲಿರೋ ಅಂಥ ಮುತ್ತರಾಯ ಸ್ವಾಮಿ ಆಂಜನೇಯ ಟೆಂಪಲ್ಗೆ. ಬನ್ನಿ ಫ್ರೆಂಡ್ಸ್, ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ಕಾರ್ನವ್ರು ನಿಂತಾರೆ ಅಂದ್ರೆ ಏನೋ ಪ್ರಾಣಿಗಳು ನಿಂತಾರೆ. ನೀರೇ ಇಲ್ಲ, ನೀರು.
ಕಾರ್ನವ್ರೆಲ್ಲ ಅಲ್ಲ. ಗಾಡಿ ಬರ್ತಾವ ಹಿಂದೆ. ಏ, ನಿಧಾನ ನಿಧಾನ ಇರೋಣ, ಗ್ರಿಪ್ ಸಿಗ್ತಾ ಇಲ್ಲ.
ಗೋಕುಲ, ಗೋಕುಲ, ಇದು ಹೆಲ್ಮೆಟ್ ಇಟ್ಕೊಂಬ ನೀನು. ಹಾಕು.
ಅವ್ರ ಕೈ ಅಲ್ಲಾಡಿಸು, ನಿಧಾನ ಅಂತ ಹೇಳ್ತಾರ ಕಾರ್ನವ್ರು ನಮಗೆ.
ಯಾರಿಗೆ?
ಎಲ್ಲಿಗೆ ನಿಧಾನ ಅಂತ ಹೇಳಿ ಗಾಡಿ ಬಂದವ.
ಬ್ಯಾಲೆನ್ಸ್ ಸಿಗ್ಲಿಲ್ಲ.
ಏ, ಸಿಗಲ್ಲ ಬ್ಯಾಲೆನ್ಸ್ ಕಲ್ಲು ಜಾಸ್ತಿ.
ಇಲ್ಲಿ ಬಂದಾಗ ರೂಟ್ ಹಂಗೆ ಕಾಣಿಸ್ತದೆ. ಇಲ್ಲಿ ಹೋದ್ರೆ ಗೊತ್ತಾಗತ್ತೆ, ಇದೇ ರೋಡ ಬೇರೆ ರೋಡ.
ಈ ರೋಡ್ ಅಲ್ಲ, ಹೊಳೆ ಸ್ಟಾರ್ಟ್ ಆಗಿದ್ದು ಇಲ್ಲಿಂದ. ಏನೋ ಗೊತ್ತಿಲ್ಲ.
ಎಲ್ಲಿ ಬ್ಯಾಲೆನ್ಸ್ ಸಿಗಲ್ಲ, ಹುಷಾರ್ ನಿಧಾನ.
ಎಲ್ಲಿ ಎಡಾಡುತ್ತೆ, ಬ್ಯಾಲೆನ್ಸ್ ಸಿಗ್ತಾ ಇಲ್ಲ.
ಲೈನಲ್ಲಿ ಬ್ರೇಕ್ ಹೊಡೆದ್ರೆ ಹಂಗೆ ಹಾಕ್ಕೊಂಡ್ರೆ.
ಇದೇ ರೋಡ ಬೇರೆ ರೋಡ? ರೋಡ್ ಚೆನ್ನಾಗಿತ್ತು ಗುರು ಅದು.
ನೋಡಿ, ಗಾಡಿ ಏನ್ ರೋಡ್ ಯಾವ
ಇದು ತಾನೇ ಹೊಳೆ. ನಿಧಾನ, ಮುಂದೆ ನೋಡ್ಕೊಂಡ್ ನಡೀರಿ.
ಅಲ್ಲಿ ನೀರ್ ಬರ್ತೈತೆ ನೋಡ್ತೀನಿ.
ಮಳೆಗಾಲದಲ್ಲಿ ನೀರು ಏನೋ ಸಣ್ಣ ದುಡ್ಡು. ಹಾ, ಸರಿ ಇಲ್ಲ. ಎಲ್ಲ ಗೊತ್ತಾದ ಬಿಸಿಲಿದೆ. ರೋಡ್ ಮಾತ್ರ ಚೆನ್ನಾಗಿದೆ. ರೋಡ್ ನೀಟಾಗಿ ರೋಡ್ ಆದ್ಮೇಲೆ ಚೆನ್ನಾಗಿ ಕಾಣುತ್ತೆ. ರೋಡ್ ನೀಟಾಗಿ ಮಾಡಿದ್ಮೇಲೆ. ವೆರೈಟಿ ವೆರೈಟಿ ಕೋತಿಗಳು ಇಲ್ವಲ್ಲ, ಅಲ್ಲಿ ನೋಡ್ರೆ ವೆರೈಟಿ ವೆರೈಟಿ ಕೋತಿಗಳಿದ್ದಾವೆ. ಏನಾ? ದಾರಿ ಒಳಕ್ಕೆ ಬಂತು ಒಳ್ಳೆ ಅದಕ್ಕೇನೆ. ಇನ್ನು 2 ಕಿಲೋಮೀಟ್ರು ದೇವಸ್ಥಾನ, ಇನ್ನು 2 ಕಿಲೋಮೀಟ್ರು.
ಯಾರು? ನಮ್ಗೆ ಹೊಳೆ ಬಳಗಡಿಗೆ ಬರ್ತಿದ್ದು.
ಹೌದು, ನಾವು ಬಂದಿರೋದು ಈ ಕಡೆಯಿಂದ ಕಣೆ, ಬೆಂಗಳೂರು ಕಡೆಯಿಂದ.
ಹೆಂಗೋ ದೇವರಪ್ಪಂಗೆ ಗೊತ್ತು.
ನಾವು ಹೊಲಗೂರು ಕಡೆಯಿಂದ ಬಂದ್ರೆ
ಸಂಡೆ ಅಲ್ವಾ?
ಆ ಕಡೆ ಹೋಗೋಣ ಅಂತ ಗಾಡಿ. ಆ ಕಡೆ ಹೋದ್ರೆ ನೀರೆಲ್ಲ ಆಯ್ತಲ್ಲ, ಆಟ ಆಡ್ಬೋದು.
ನಡಿ, ಹಿಂಗೆ ಒಳಗಡೆಯಿಂದ ಹೋಗೋಣ.
ಏನು ಬಂತು? ಏನು
ಗೋಕು, ಈ ಕಡೆ ನೋಡು.
ನಿನಗೆ ಹೊಡಿತೀನಿ ನಿನಗೆ. ಆಟ ಸಾಮಾನು ಬೇಡವಾ? ಹಾಂ, ಇರಬೇಕು. ಕೇಳಿದ್ರೆ ತಗೊಂಡೋಗಿ ಇನ್ನೊಂದು ಅವರ್ ನೀರಲ್ಲಿ ಆಟ ಆಡುವಂಗೆ. ಏನು ನನ್ನ ಮುಖ ತಕ್ಕಿದ್ಯಾ?
ಅದು ಮಡ್ಚ್ಕೋಬೇಕು ಅದಕ್ಕೆ.
ಊಟ ತಿನ್ನಕ್ಕಿಲ್ಲ ವ್ಯವಸ್ಥೆ?
ನಡಿ, ಆಮೇಲೆ ನೋಡೋಣ. ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಅಲ್ಲ, ಊಟ ಸಿಗೋದು, ಊಟ ಬೇಕಲ್ಲ.
ಸಿಗುತ್ತೆ ನಡಿ ಆ ಕಡೆ.
ಹೋಟೆಲ್ ಅದು.
ಎಲ್ಲ ನಾನ್ ವೆಜ್ ಜಾಸ್ತಿ.
ನಾನ್ ವೆಜ್ ಊಟನೇ ಸಿಗೋದು, ಇನ್ನೇ ಸಿಗುತ್ತೆ ನಿಮಗೆ. ಆಟ ಸಾಮಾನೆಲ್ಲ ಅದು ಅಡುಗೆ ಪಾತ್ರೆ.
ಅದು ಹಂಗೆ ಇರೋದು.
ಹೊಡಿತೀನಿ ನಿಮಗೆ ಆಟ ಸಾಮಾನು ಅಂತಂದ್ರೆ. ಇಳಿ.
ಚಪ್ಪಲ್ ಇಲ್ಲೇ ಬಿಡ್ರಿ ಸುನಿ, ಚಪ್ಪಲ್ ಇಲ್ಲೇ ಬಿಡ್ರಿಪ್ಪ. ಅವ್ರು ಬರಲ್ಲ ಅಂತ ಕಂಡು ಹೇಳ್ತೀನಿ ನಡಿ ಆಮೇಲೆ.
ಯಾಕೆ?
ಓಡಿಸ್ಬೇಡ ನಾವು.
ಹೊರಟೋಯ್ತು. ಒಂದು ಜಿಂಕೆ ಎಲ್ಲ ಅವಪ್ಪ.
ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲ.
ನಡಿ, ಇಲ್ಲಿ ಹೋಯ್ತು. ಅಲ್ಲಿ ಅಲ್ಲಿ ಮೆಡವಳವ್ರೆ.
ಸರಿ, ಓಕೆ, ಸಾಕಲ್ವ?
ಈ ರೋಡ್ ಸಿಗುತ್ತೆ, ಬಟ್ ಆ ರೋಡಲ್ಲಿ ಏನೂ ಸಿಗಲ್ಲ.
ಆ ರೋಡು ಇನ್ನು ಫಾರೆಸ್ಟ್ ಹಾಕೋದು, ಅಲ್ಲಿ ದೊಡ್ಡ ಪ್ರಾಣಿಗಳು ಸಿಗ್ಬೇಕು. ರೋಡ್ ಚೆನ್ನಾಗಿಲ್ಲ ಅನ್ನೋದು ಅದೊಂದೇ ಬೇಜಾರಲ್ಲಿ. ಅಪ್ಪ ನಡೀತಾರೆ ಮರೆ ಬರೋ.
ಹ್ಮ್.
ಅಪ್ಪ
ಏನಪ್ಪ?
ಅಪ್ಪ ಎಲ್ಲ ಮಾಡೋರಲ್ಲ. ಹಾ, ನೋಡಿ ಇಲ್ಲ, ಅದ್ ನೋಡು.
ರೋಡ್ ಅಂಚಲೆ ಕೂತಿರ್.
ಇಲ್ಲಿ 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 ಇಲ್ಲಿ
ಏ, ಮೇಲತ್ಬಿಡ್ತು, ಮೇಲತ್ಬಿಡ್ತು.
ನೋಡ್ ಜಾಗ್ರಣ ಹೆಂಗವೇ.
ಇಲ್ಲವೇ ನೋಡು ಮರಿಗಳು.
ಹಾ, ಇಲ್ಲಿ ಎಷ್ಟಾವ್ ನೋಡು, ಇಲ್ಲಿ ಇಲ್ಲಿ.
ಬಂದ್ರಪ್ಪ ಶಂಕರನ ಜೊತೆ ಮನೆಗಂತ.
ಏ, ಅಲ್ಲೆಲ್ಲ ಮರೆ ಅವು.
ನಡೀರಿ ನಡೀರಮ್ಮ.
ಜಿಂಕೆ ಸಿಗುತ್ತ ನಿನ್ ಬಾ. ಏ, ಇಲ್ಲಿ ಸಿಗ್ತಾವ ಗುರು. ಕಾಲ ಅದು ಹಿಂದೆ ಪುಟ್ಟ ಇರ್ತದೆ, ಅದು ಹಾಕದು.
ಅದು ಎತ್ಬಿಡ್ತೀಯಲ್ಲ.
ಏನ್ ಕೆಲಸ ತಕ್ಕೋ.
ಇರು, ಒಂಚೂರು ಹಿಂದೆ ಜರ್ತೀನಿ.
ಈ ಸರೌಂಡಿಂಗ್ ಸಿಗ್ತವೆ ಯಾಕ? ಅಲ್ಲಿ ಏನು ಅನ್ಸ್ಲಿಲ್ಲ ಅಲ್ಲಿ ನಮ್ಗೆ. ಕೆಲಸ ನಡೀತಾರಲ್ಲ, ಅದಕ್ಕೆಲ್ಲ ಒಡ್ಕಿಟ್ಟೋಗಿದಾವೆ ಅದು. ನೋಡಿ ಇಲ್ಲಿ ಕಾವೇರಿ ನದಿ ಹೆಂಗ್ ಕಾಣುತ್ತೆ ಅಂತ. ನೋಡಿ, ಇಲ್ಲೆಲ್ಲೂ ನೀರಿಲ್ಲ. ಆ ಕಡೆ ದಡದಲ್ಲಿ ಮಾತ್ರ ನೀರು ಹರಿತಾ ಇರೋದು. ಅಷ್ಟೇ ನೀರು ಬರ್ತಾ ಇರೋದು ಆ ಕಡೆ.
ಕಾಡೋದೆಲ್ಲ.
ಹಾಯ್.
ಊರಂದಿ ಗುರು ಇವು.
ಮುಡ್ಸ್ಕೋಬೇಡ್ರಿ ಅವನ.
ಏ ಕಾಡಂದಿ ಕಣೆ, ಕಾಡಂದಿ.
ಅಲ್ಲ. ಏ ಹೋಗ್ ಮರ.
ಆಯ್ ನೀನು
ಏಯ್.
ಕಾಡಂದಿ ಕಣೆ ಇದು. ಕಾಡಂದಿ ಹೇಳ್ಸ ಕಣ, ಕಾಡಂದಿ ಮೂತಿ ಅದಕ್ಕೆ.
ಹಾ, ಇವು ಕಾಡಂದಿ ಇವು.
ಗುಂಪಾಗದ ಹೋಸ ಬಂದ ಕಾಡಂದಿ ಸಿಕ್ಕಿರ್ಲಿಲ್ಲ.
ಎತ್ಕೊಂಡು ಹೋದ.
ಯಾಕವ್ ನಮ್ಗೆ ಅಪ್ಪ ಇಲ್ಲಿ ಕ್ಯಾಂಪ್ ಅದ ಹಿಡ್ಕೊಂತಾರೆ.
ಎತ್ತಾಕಳ್ರಿ. ಪ್ರಾಣಿಗಳಿಗೆ ಹಿಂಸೆ ಮಾಡಬಾರದು.
ಈಗ ತಿನ್ಕೊಂಡು ಹೋಗೋದು.
ಹಾ ಸರ್, ಇಲ್ಲಿ ಕಾಣ್ತಿದ್ ನೋಡಿ, ಅಲ್ಲಿ ಅಲ್ಲೇನೆ.
ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ.
ಆ ಕಡೆ ಇನ್ನೊಂದ್ ಐದಾರು ಇದೆ, ಕಾಣ್ತಾ ಇಲ್ಲ ಅವು.
ಈ ರೋಡಲ್ಲಿ ಬೇಜಾನ್ ಬರುತ್ತೆ, ನಡೀರಣ, ಹೋಗ್ಬೋದಾ?
ಒಳಗಡೆ ಅಲ್ಲೋ ಇಲ್ಲ. ಇಲ್ಲಿ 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 ಬರ್ತಾ ಇಲ್ಲಿ ಅಲ್ಲಿ ಅಲ್ಲಿ ಆ ಮುಳ್ಳು ಕಡೆ ಹೋಯ್ತಾ.
ಕಾಣಿಸ್ತಲ್ಲ, ಮುಂದೆ ನಡಿ.
ಇಲ್ಲಿ ಬಾ, ಇನ್ ಮುಂದೆ ಬಾ, ಕಾಣ್ತಾ ನೋಡು, ಬತ್ತಾವ ನೋಡು ನಡ್ಕೊಂಡು ಏಕ ಅಲ್ಲಿ ಕಾಣ್ತಾ.
ಹ್ಮ್.
ಹತ್ತಿಂದ ಬತ್ತಾವ ನೋಡೆಲ್ಲ, ಅಲ್ಲಿಂದ ಬತ್ತಾವ ಆ ಕಡೆಯಿಂದ, ಆ ಮನೆ ಕಡೆಯಿಂದ.
ಏ ಕೊಂಬೆ ಎಷ್ಟು ಉದ್ದ ಇರುತ್ತೆ ಅನ್ಬೇಡಿ.
ಕಬ್ಬಣದಿಂದ ಮಾಡಿರ್ತಾರೆ, ಕಬ್ಬಣ ಕಬ್ಬಣ.
Elephant.
ಎಲ್ಲ ಎಲಿಫೆಂಟು
Elephant
office.
Not
ಎಲ್ಲಿ ಸಂಕ್ರಣ? ಇಲ್ಲೇ ಇಲ್ಲೇ.
ಏ ಕಾಣಿಸ್ತಾ ಇಲ್ಲ.
ಇದೇನೇ ಅವು ಕೋಳಿ ನೋಡ್ ನೋಡು, ಕಾಡ್ಕೋಳಿ ಶಂಕರಣ್ಣ, ಕಾಡ್ಕೋಳಿ.
ಅದೇ ಕಾಡ್ಕೋಳಿ ಅಲ್ಲ ಅದು. ಯಾವ್ದದ?
ಹಾ ಏ ಅದಿರ್ ಕಾಡ್ಕೋಳಿ, ಅದು ಕಾಡ್ಕೋಳಿ.
ಏ ಸಾಕಿರೋದು ಹುಂಜ ಐತೆ.
ಎಲ್ಲ ಕೋಳಿ.
ಅಲ್ಲಿಲ್ವಾ ಅಲ್ಲಿ ಆ ಕೋತಿ ಪಕ್ಕ?
ಅದೇ ಅದೇ ಹುಂಜ.
ಹಾ ಅಲ್ಲೆಲ್ಲ ಅವ ನೋಡು, ಅಲ್ಲಿ ಇವು
ದುವಿನ ಕರ್ಕೊಂಡೋಗಿ ಬನ್ನಿ.
ಹೆಂಗ್ ಕಾಣ್ತ ಅದು ಜಿಂಕೆ.
ಜಿಂಕೆ ಅಲ್ಲ, ಅಲ್ಲಿ ನೋಡು, ಅಲ್ಲೋ ಅಲ್ಲೋ ಅವೆ. ಇಲ್ಲಿ ಈ ಕಡೆನೂ ಇರ್ತಾವ ಗುರು, ಎಲ್ಲ ಕಡಿಮೆ ಕಾಣ್ತಲ್ಲ ಈ ಕಡೆಯಿಂದ. ಬಾ ಇನ್ನೂ ಹತ್ರ ನೋಡೋಣ ಬಾ. ನಿಲ್ಲಿಸ್ಲಾ? ನಿಲ್ಲಿಸ್ಲಾ?
ಹೊರ್ಟೋಗ್ಬಿಡುತ್ತೆ, ನಡೀರಿ.
ಏನ?
ಅಲ್ಲಿ ಅಲ್ಲಿ ಮನ್ಗವ್ ನೋಡಿ.
ನಿಲ್ಸೋದಾ ನೋಡೋದ ಓಡೋದ ಅಂದೆ.
ಏ ಓ ನಡಿ ನಡಿ ಹೋಗೋಣ.
<laughs>
ಇಲ್ಲಿ ಇಲ್ಲೋ ನೋಡು, ಅಲ್ಲಿ. ಇಲ್ಲಿ ಈ ಕಡೆ, ಇಲ್ಲಿ ಈ ಕಡೆ, ಈ ಕಡೆ ಅವ್ ನೋಡು.
ನನಗೆಲ್ಲೂ ಕಾಣ್ತಾನೆ ಇಲ್ಲ ಈ ಕಡೆ.
ಏ, ಒಳಗಲ್ಲಿ ಇಲ್ವಾ ಅಲ್ಲಿ?
ಮೇಲ್ಗಡೆ ಕೈ ಕಾಣಿಸ್ತಾನೆ.
ಕಾಣ್ತಾ ಇಲ್ವಾ?
ಎಲ್ಲ ಆ ಕಡೆಯಿಂದ ಈ ಕಡೆಗೆ ಬಂದ್ಬಿಟ್ಟವು ವ್ಯಾನ್ಗಳು. ಆ ಕಡೆವೆಲ್ಲ ಈ ಕಡೆ ಬಂದ್ಬಿಟ್ಟವು ವ್ಯಾನ್ಗಳು.
ಇನ್ನೊಂದ್ಸರಿ ಬಂದಾಗ ನೋಡೋಣ ಬಾ, ಎಲ್ಲ ಸಿಗ್ತವೆ. ವಿಡಿಯೋ ಮಾಡಿ.